ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಏನಾದರಾಗು ಮೊದಲು ಮಾನವನಾಗು, ಓದಿ ಬ್ರಾಹ್ಮಣನಾಗು, ಕಾದಿ ಕ್ಷತ್ರಿಯನಾಗು, ಶೂದ್ರ ವೈಶ್ಯನೆಯಾಗು, ನಿನ್ನೊಲವಿನಂತಾಗು, ಏನಾದರಾಗು ಮೊದಲು ಮಾನವನಾಗು. ರಾಷ್ಟ್ರಭಕ್ತನೆಯಾಗು, ರಾಜಕಾರಣಿಯಾಗು, ವಿಜ್ಞಾನಿ, ಕಲೆಗಾರ, ಸಾಹಿತಿ, ಮನ ಬಯಸಿದಂತಾಗು, ಮೊದಲು ಮಾನವನಾಗು, ಏನಾದರಾಗು ಮೊದಲು ಮಾನವನಾಗು. ನೋಡ್ರಿ, ಏನೇನೋ ಹಾಕ್ತೀವಿ ನಾವು, ಆಗಬಾರ್ದಂತಲ್ಲ, ಇನ್ನುಳಿದ ಎಲ್ಲ ಸಾಧನೆಗಳನ್ನು ಮಾಡ್ತೀವಿ, ಅಸಾಧ್ಯವನ್ನ ಸಾಧಿಸ್ತೀವಿ. ಆದರೆ ಎಂಥ ಅಸಾಧ್ಯ ಅಂತಂತಂದ್ರೆ, ಆಕಾಶದೊಳಗೆ ಹಕ್ಕಿಯಂತೆ ಹಾರಬಲ್ಲ, ನೀರಿನೊಳಗೆ ಮೀನಿನಂತೆ ಈಸಬಲ್ಲ, ಏನೆಲ್ಲವನ್ನ ಅಸಾಧ್ಯ ಅಂತ ಹೇಳುವಂತಿಲ್ಲ, ಆದರೆ ಎಲ್ಲವನ್ನ ಸಾಧಿಸಬಲ್ಲಂಥ ಮನುಷ್ಯ. ಎಲ್ಲಿ ನಾವು ತಪ್ಪಾಕತ್ತೀವಿ ಅಂತಂದ್ರೆ, ಮನುಷ್ಯರಾಗಿ ಮನುಷ್ಯರಂತೆ ನಾವು ಬದುಕ್ತಾ ಇಲ್ಲಲ್ಲ, ಅದಕ್ಕೆ ಅವ್ರು ಹೇಳ್ತಾರೆ, ಏನಾದರಾಗು ಮೊದಲು ಮಾನವನಾಗು. ಬಹಳ ಅಮೂಲ್ಯವಾದ ಪ್ರಶ್ನೆ ನೀಡ್ತಾರೆ. ಏನೆಲ್ಲವನ್ನ ಸಾಧಿಸೋದು ಮನುಷ್ಯ ಓದಿನಿಂದ, ತಿಳುವಳಿಕೆಯಿಂದ, ಕಲಿಯುವಿಕೆಯಿಂದ, ಸತತ ಪರಿಶ್ರಮದಿಂದ ಎಲ್ಲವನ್ನ ನಮಗೆ ಸಾಧಿಸಕ್ಕೆ ಸಾಧ್ಯ ಐತಿ ಅಂತಂತಂದ್ರೆ, ಅದಕ್ಕಿಂತ ಮೊದಲು ತಿಳ್ಕೋಬೇಕು, ನಮಗ ಮನುಷ್ಯರಾಗಿನೂ ಬದುಕೋದಕ್ಕೆ ಸಾಧ್ಯ ಐತಿ ಅಂತ ಇಕ್ಕೊಂಡು ಹೇಳಿ. ಮನುಷ್ಯರಾಗಿ ಬದುಕೋದಕ್ಕೆ ನಮಗ ಸಾಧ್ಯ ಐತಿ. ಗರಗದ ಮಡಿವಾಳಪ್ಪನವ್ರ ಹತ್ಯಕ್ಕೆ ಒಬ್ಬ ಹೆಣ್ಮಗಳು ತನ್ನ ಮಗನ ಕರ್ಕೊಂಡು ಬಂದಿರ್ತಾಳ. 6 ವರ್ಷದ ಮಗನನ್ನ. 6 ವರ್ಷದ ಮಗು ತಾಯಿಯ ಜೊತೆಗೆ ಒಮ್ಮೆಯೂ ಮಾತಾಡಿದ್ದಿಲ್ಲ, ಯಾರು ಕೂಡ ಮಾತಾಡಿದ್ದಿಲ್ಲ. ಅವಾಗ ಡಾಕ್ಟರ್ ಹೇಳಿದ್ರು, ಇದಕ್ಕೆ ಬಾಯಿ ಇಲ್ಲ, ತಲೆ ಕೆಡಿಸ್ಕೋಬೇಡ್ರಿ ಅಂತ ಹೇಳಿ. ಮಡಿವಾಳಪ್ಪಗೆ ತಂದ ನಮಸ್ಕಾರ ಮಾಡಿ ಹೇಳ್ತಾಳೆ, ಯಪ್ಪ ನನ್ನ ಮಗಗೆ ಬಾಯಿ ಇಲ್ಲ, ಮಾತಾಡುವಲ್ಲ, ಏನಾರೇ ಮಾಡಿ ಮಾತಾಡುವಂಗ ಮಾಡ್ರಿ ಅಂದ್ಕೂಡಲೇ ಮಡಿವಾಳಪ್ಪ ಅಂದ್ರು, ಹೌದೇನವ? ಹೌದು. ಅವಾಗ ಹುಡುಗನ್ನ ಕರೆದು ಕೇಳಿದ್ರಂತ, ಏನೋ ತಮ್ಮ ನಿನಗೆ ಬಾಯಿ ಇಲ್ಲೇನೋ ಅಂತ ಕೇಳಿದ್ರು. ಅವ್ರು ಕೇಳುವುದಷ್ಟೇ ತಡ, ಇಲ್ಲ ನನಗೆ ಬಾಯಿ ಐತ್ರಿ, ನನಗೇನೂ ಆಗಿಲ್ಲ, ನಾನು ಚಲೋ ಅದೀನಿ. ಅವ್ರವ್ ಹೇಳು, ನಾನ ಸುಳ್ಳು ಹೇಳ್ದಂಗ ಆತನಿದಂದಳಕ್ಕೆ ಇನ್ಕತಕ ಯಾಕೆ ಸುಮ್ ಕೂತಿತ್ತಿದು ಅಂದ ಕೂಡಲೇ ಅವ್ರವ್ವ ಅಂದಳು, ಹುಟ್ಟಿಟ್ಟು ವರ್ಷ ಆತು, ಒಂದು ಸಲ ನನ್ನ ಕೂಡ ಅಲ್ಲಿ ಯಾರು ಕೂಡ ಮಾತಾಡಿದ್ದಿಲ್ಲ, ಇವತ್ತ್ಯಾಕೆ ಮಾತಾಡಿದೀವ ಅಂತ ತಿಳ್ಕೊಂಡು ಅಂದ ಕೂಡಲೇ ಮಡಿವಾಳಪ್ಪನವ್ರು ಕೇಳ್ತಾರೆ, ಇಡೀ ದಿವಸ ಯಾಕೆ ಮಾತಾಡಲಿಲ್ಲ, ಈ ಇವತ್ತ್ಯಾಕೆ ಮಾತಾಡಿದಿ ಅಂತಂದಾಗ ಆ ಹುಡುಗ ಭಾಳ ಚಂದ ಹೇಳ್ತದ, ಇಲ್ಲಿ ತನ ನನಗೆ ಮನುಷ್ಯರೇ ಭೇಟಿಯಾಗಿದ್ದಿಲ್ಲ, ಇವತ್ತು ಭೇಟಿಯಾದಿ ಮಹಾತ್ಮ, ನಿನ್ನ ಕೂಡ ಮಾತಾಡಕ್ ಕೂತಿದ್ನಿ.
ನಿನ್ನ ಕೂಡ ಮಾತಾಡಕ್ ಹೋತಿದ್ನಿ. ಹೆಂಗಿರ್ಬೇಕು ಗೊತ್ತೇನ್ರಿ? ಭಾವನೆಗಳು, ನಾವು ಹಂಚಿಕೊಳ್ಳುವಂಥ ಭಾವನೆಗಳು ಮನಸ್ಸನ್ನ ನಮ್ಮನ್ನ ಯಾರು ಅರ್ಥ ಮಾಡ್ಕೋತಾರ ಅವರ ಮುಂದೆ ಎದೆ ಬಿಚ್ಚಿ ಹೇಳ್ತೀವಿ, ಮನಸ್ಸು ಬಿಚ್ಚಿ ಹೇಳ್ತೀವಿ, ಹೃದಯ ಬಿಚ್ಚಿ ಹೇಳ್ತೀವಿ. ಎಲ್ಲರ ಮುಂದೆ ಹೇಳ್ತೀವನ್ರಿ? ಹೇಳ್ತೀರಿ ನೀವು? ಹೇಳ್ತೀರಿ ಎಲ್ಲರ ಮುಂದೆ? ಹೇಳಲ್ಲ. ಯಾಕ? ಯಾರು ನಮ್ಮ ಹೃದಯವನ್ನ, ನಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಾರೆ ಅಂಥವ್ರಿಗೆ ಹೇಳಿದ್ರೆ ಅದು ಸಾರ್ಥಕ ಆಗ್ತದ. ಏನೂ ಕಳ್ಳಿರ್ಲಾರ್ದವರು, ಕಳ್ಳಿ ಗೇಡಿಗಳ ಮುಂದ ಏನು ಹತ್ರ ಏನು, ಏನು ಹೇಳಿದ್ರೆ ಏನು, ಏನು ತೋಡಿಕೊಂಡ್ರೆ ಏನಾಗಬೇಕಾಗ್ಯದ, ಏನು ಪ್ರಯೋಜನ ಇರುವುದಿಲ್ಲ. ಅದಕ್ಕೆ ನಮ್ಮ ಭಾವನೆಗಳು ಎಷ್ಟು ಪರಿಪಕ್ವವಾಗಿರಬೇಕು. ಅಲ್ಲಿ ಭಾವನೆಗಳು ಪರಿಪಕ್ವವಾದಲ್ಲಿ ಮೇಲು ಕೀಳು, ಸಣ್ಣವರು ದೊಡ್ಡವರು ಇಂಥವುಗಳು ಯಾವೂ ಬರುವುದಿಲ್ಲ, ಎಲ್ಲವೂ ಸರಿಯಾಗಿಯೇ ಇರ್ತದ. ಭಕ್ತಿಯ ಒಂದು ಪರವಶವತಿಯೊಳಗ, ಭಕ್ತಿಯ ವಿಶೇಷತೆಯೊಳಗ ಗುರುವಿನನ್ನ ಜಂಗಮನನ್ನ ನೋಡುವಂಥ ಭಾವ ಬೇರೆ. ಅಲ್ಲಿ ಭಕ್ತಿ ಇರಲಿಲ್ಲ ಅಂತಂದ್ರೆ ಆ ಜಂಗಮನನ್ನ ಗುರುವಿನನ್ನ ನೋಡುವ ನೋಟವೇ ಬೇರೆ. ಈಗ ನೋಡ್ರಿ, ನಾವಂತೀವಿ ಹರನೇ ನರನಾಗಿ ಶಿವನೇ ನರರೂಪದೊಳಗ ಭೂಲೋಕಕ್ಕೆ ಅವತರಿಸಿ ನಮ್ಮನ್ನೆಲ್ಲ ಉದ್ಧರಿಸಿದರು ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು ಅಂತ ಹೇಳಿ ನಾವಂತೀವಿ, ಅಂತೀವಿಲ್ರಿ. ಇನ್ನು ಭಾವನೆಗಳಿರ್ಲಾರ್ದವರು ಅವರು ನಮ್ಮಂಗ ಮನುಷ್ಯರಲ್ಲ, ಅವ್ರೇನ್ ಮ್ಯಾಗಿಂದ ಬಿದ್ದಾರನ್? ಅವಕ್ಕೇನ್ ಮಾಡಕ್ಕಾಗತ್ರಿ? ನೋಡ್ರಿ, ಎಲ್ಲಿ ನಂಬಿಕೆ ಇರ್ತದ, ಎಲ್ಲಿ ವಿಶ್ವಾಸ ಇರ್ತದ, ಎಲ್ಲಿ ಶ್ರದ್ಧೆ ಇರ್ತದ, ಅಲ್ಲಿ ವ್ಯಕ್ತಿ ದೇವರಾಗ್ತಾನೆ. ಹರಳಯ್ಯ ಶರಣ, ಕಲ್ಯಾಣ ಶರಣ ಪರಂಪರೆಯೊಳಗ ಹರಳಯ್ಯ ಮಧುವರಸ ಅಂತಕ್ಕಂಥ ಎರಡು ಹೆಸರುಗಳು ಇಡೀ ಶರಣ ಸಂಕುಲದೊಳಗ ಶಾಶ್ವತವಾಗಿ ಬೆಳಗತಕ್ಕಂಥವು, ಶಾಶ್ವತವಾಗಿ ಉಳಿತಕ್ಕಂಥ ಎರಡು ಹೆಸರುಗಳು. ಅವು ಸಾಮಾನ್ಯವಾದ ಹೆಸರುಗಳಲ್ಲ. ಹರಳಯ್ಯ ಎಂಥ ಶಿವಭಕ್ತ ಅಂತಂದ್ರೆ ಸಾತ್ವಿಕ ಸಾತ್ವಿಕ ಸಾತ್ವಿಕತೆಯ ಪರಮಾವಧಿ ಹರಳಯ್ಯ. ಅಂಥ ಹರಳಯ್ಯನನ್ನ, ಅಂಥ ಶರಣನನ್ನ ಇಡೀ ಶರಣ ಸಮೂಹ ಗುರುತಿಸ್ತದ, BASAVANNAನವರು ಗುರುತಿಸ್ತಾರೆ. ಹರಳಯ್ಯನವರು ಸಾಮಾನ್ಯವಾಗಿರ್ತಕ್ಕಂಥವರಲ್ಲ. BASAVANNAನವರ ಮೇಲೆ ಅಪಾರ ಶ್ರದ್ಧೆ ಅವರಿಗೆ. ಅಪಾರ ಶ್ರದ್ಧೆ ಅಂತಂದ್ರೆ ಬರೇ ಅಟ್ಟು ಹೇಳಿದ್ರೆ ಮುಗಿಲಿಲ್ಲ.
ಹರಳಯ್ಯ ಬಸವಣ್ಣನವರನ್ನ ಎಷ್ಟು ನಂಬಿದ್ದ, ಎಷ್ಟು ವಿಶ್ವಾಸದಿಂದ ಕಾಣ್ತಿದ್ದ ಅಂತಂದ್ರೆ, ಬಸವಣ್ಣನೇ ಪರದೈವ, ಬಸವಣ್ಣನೇ ಅಂತಿಮ, ಬಸವಣ್ಣನೇ ಎಲ್ಲವೂ, ಬಸವಣ್ಣನೇ ನನ್ನ ಬದುಕು ಅಂತ ಹೇಳಿ ನಂಬಿರ್ತಕ್ಕಂಥ ಹರಳಯ್ಯರ ಪಾಲಿಗೆ BASAVANNA ಸಾಕ್ಷಾತ್ ದೇವರೇ ಆಗಿದ್ದ. ಅಷ್ಟು ಶ್ರದ್ಧೆಯಿಂದ ಬಸವಣ್ಣನ ನೋಡ್ತಿದ್ದ. ಬರೇ BASAVANNA ಅಂದ್ರೆ ಸಾಕು, ಹರಳಯ್ಯನ ಮೈ ಕೂದಲುಗಳು ರೋಮಾಂಚನಗೊಳ್ತಿದ್ದು. ಅಷ್ಟು ಶ್ರದ್ಧೆ ಬಸವಣ್ಣನವರ ಬಗ್ಗೆ. ಒಂದು ದಿವಸ ಬಸವಣ್ಣನವರ ಮಹಾಮನೆಯಿಂದ ಅರಮನೆಯತ್ತ ಹೋಗ್ತಿರ್ಬೇಕಾದ್ರೆ, ಹೋಗುವಾಗ ಬಸವಣ್ಣನವರು ಅವರನ್ನ ನೋಡಿದ ಕೂಡಲೇ ಹರಳಯ್ಯ ಜನ ಇದ್ರು, ಅಷ್ಟು ಜನರೊಳಗ ಹರಳಯ್ಯ ಎಷ್ಟು ಶ್ರದ್ಧೆಯಿಂದ ಎರಡು ಕೈಗಳನ್ನ ಜೋಡಿಸಿ ತಲೆಬಾಗಿ ಎಷ್ಟು ಶ್ರದ್ಧೆಯಿಂದ ಹೇಳ್ತಾನೆ ಅಂತಂತಂದ್ರೆ, ಬಾಗಿದ ತಲೆ ಮುಗಿದ ಕೈಯಾಗಿ ಅಪ್ಪ BASAVANNA ಶರಣು ಅಂತ ಹೇಳ್ತಾನೆ. ಅಪ್ಪ BASAVANNA ಶರಣು ಅನ್ನುವ ಶಬ್ದ ಬಸವಣ್ಣನವರ ಕಿವಿಗೆ ಬೀಳ್ತದ. ತತ್ಕ್ಷಣ ಬಸವಣ್ಣನವರು ನಿಲ್ತಾರೆ. ಶಿವಶರಣ ಹರಳಯ್ಯನವರಿಗೆ ಶರಣು ಶರಣಾರ್ಥಿ ಅಂತ ಕೈ ಜೋಡಿಸಿದ್ರು. ಶರಣು ಶರಣಾರ್ಥಿ ಅಂತ ಹೇಳಿ ಹರಳಯ್ಯ ಅಂದ, ನಾನು ಹೇಳಿದ್ದು ಒಂದು ಶರಣು, ಪ್ರತಿಯಾಗಿ ಅಪ್ಪ ಹೇಳಿದ್ದು ಎರಡು ಶರಣು, ಇದೇನಾಯ್ತು? ಹರಳಯ್ಯನಿಗೆ ಒಂದು ಕ್ಷಣ ವಿಚಾರ ಮಾಡೋದ್ರೊಳಗ ಬಸವಣ್ಣನವರು ದಾಟಿ ಮುಂದೆ ಹೋಗಿದ್ರು. ಅವಾಗ ಹರಳಯ್ಯನ ಮನಸ್ಸಂತದ, ನಾನು ಯಾಕೆ ಸುಮ್ಮನೆ ನಿಂತೆ? ಇಂಥ ಸಂದರ್ಭದೊಳಗ ಅವರು ಪಾದವಿಟ್ಟ ಮಣ್ಣಿನೊಳಗ, ಯಾವ ನೆಲದೊಳಗ ನಡೆದು ಹೋಗಿದ್ರಲ್ಲ, ಅವರು ಪಾದವಿಟ್ಟ ಮಣ್ಣಿನೊಳಗ ಉರುಳಾಡಿ ಮೈಯೆಲ್ಲ ಮಣ್ಣನ್ನ ಮೈಗೆಲ್ಲ ಲೇಪಿಸಿಕೊಂಡು ನನ್ನ ಕರ್ಮವನ್ನ ಕಳೆದುಕೊಳ್ಳಲೆ ಅಂತ ಅನ್ನುವಷ್ಟರೊಳಗನೆ ಬಸವಣ್ಣನವರು ದಾಟಿ ಬಿಡ್ತಾರೆ. ಹರಳಯ್ಯನ ಮನಸ್ಸಿಗೆ ನೋವಾಗ್ತದ. ಅಂಥ ಪುಣ್ಯಾತ್ಮನಿಂದ ಒಂದು ಸಲ ಹೆಚ್ಚಿಗೆ ಶರಣು ಹೇಳಿಸ್ಕೊಂಡ್ಲ, ಈ ಭಾರವನ್ನ ಹೆಂಗ ಕಳ್ಕೊಳ್ಳೋದು? ಒಂದು ಶರಣು ಹೆಚ್ಚಾಯ್ತಲ್ಲ ನನ್ನ ಮೇಲೆ ಅಂಥೇಳಿ ಅದೇ ಚಿಂತೆಯೊಳಗ ಮನೆಗೆ ಬರ್ತಾರೆ. ಮನೆಗೆ ಬಂದು ಯೋಚನೆಯೊಳಗ ಕಾಲ್ ಮೇಲೆ ನೀರು ಹಾಕ್ಕೊಂಡು ಒಳಗೆ ಬಂದು ಕೂಡ್ತಕ್ಕಂಥ ಸಂದರ್ಭದೊಳಗ ಬಾಡಿರುವ ಮುಖವನ್ನ ನೋಡಿ ಮಡದಿ ಕಲ್ಯಾಣಮ್ಮ ಕೇಳ್ತಾಳೆ, ಯಾಕೆ ಶರಣರೇ, ಯಾಕೆ ಚಿಂತೆ, ಯಾಕೆ ನೋವು? ಶಿವಶರಣರಿಗೂ ಚಿಂತೆಯ ಒಂದು ಇದು ಯಾಕೆ ಅಂತ ತಿಳ್ಕೊಂಡು ಕೇಳಿದಾಗ ಹರಳಯ್ಯ ಹೇಳಿದ, ದೊಡ್ಡ ಪ್ರಮಾದವೇ ನಡೆದು ಹೋಗಿದೆ. ಏನಾಯ್ತು, ಏನಾಗಿದೆ ಅಂತ ಕೇಳಿದಾಗ ಹರಳಯ್ಯ ಹೇಳಿದ, ಅಪ್ಪ BASAVANNA ಹೋಗುವಾಗ ನಾನು ಒಂದು ಸಾರಿ ಶರಣು ಬಸವ ತಂದೆ ಅಂತ ಹೇಳಿದೆ, ಅದಕ್ಕೆ ಪ್ರತಿಯಾಗಿ ಶರಣು ಶರಣಾರ್ಥಿ ಅಂತ ಕೈ ಜೋಡಿಸಿದ ಅಪ್ಪ ಒಂದು ಶರಣು ಹೆಚ್ಚಾಯಿತು. ಕಲ್ಯಾಣಿ, ಹ್ಯಾಗ ನಾವು ಇದನ್ನು ಕಳ್ಕೊಳ್ಳೋಣ, ಈ ಭಾರವನ್ನು ಹ್ಯಾಗ ಕಳ್ಕೊಳ್ಳೋಣ? ಬಹಳಷ್ಟು ವಿಚಾರ ಮಾಡ್ತಾರೆ, ಅವರಿಗೆ ಯಾವುದು ಸರಿಯಾದದ್ದನ್ಸೋದಿಲ್ಲ. ಕೊನೆಗೆ ಕಲ್ಯಾಣಮ್ಮ ಹೇಳ್ತಾಳೆ, ನಮ್ಮ ಕಾಯಕ ಯಾವುದು?
ನಮ್ಮ ಕಾಯಕ ಏನು? ಪಾದರಕ್ಷೆಗಳನ್ನು ಮಾಡುವಂಥದ್ದು. ಪಾದರಕ್ಷೆಗಳನ್ನು ಮಾಡುವಂಥದ್ದೇ ನಮ್ಮ ಕಾಯಕ. ಇಂಥ ಕಾಯಕವಿರುವಾಗ ಕಾಯಕದ ಮೂಲಕವೇ ನಮ್ಮ ಪಾಪವನ್ನು ಕಳ್ಕೊಳ್ಳೋಣ, ನಮ್ಮ ಮೇಲೆ ಬಂದಿರತಕ್ಕಂಥ ಭಾರವನ್ನು ಪರಿಹರಿಸಿಕೊಳ್ಳೋಣ ಅಂತಕ್ಕಂಥ ಸೂಚನೆಯನ್ನ, ಆಲೋಚನೆಯನ್ನ ಮಡದಿ ಹೇಳಿದಾಗ ಹರಳಯ್ಯನಿಗೆ ಎಷ್ಟು ಸಂತೋಷ ಆಗ್ತದ. ಎಂಥ ಕಷ್ಟದೊಳಗ ಎಷ್ಟು ಉತ್ತಮವಾದ ಸಲಹೆಯನ್ನು ನೀಡಿದಿ, ನಿಜವಾಗ್ಲೂ ನೀ ನನ್ನ ಪಾಲಿನ ಗುರು ಅಂತ ಕೈ ಮುಗಿತಾನೆ ಹರಳಯ್ಯ ತನ್ನ ಮಡದಿಗೆ. ಮಡದಿಗೆ ಕೈ ಮುಗಿತಾನೆ. ಬಹಳ ಉತ್ತಮವಾದ ಸಲಹೆ ಇದು ಅಂಥೇಳಿ ಇಬ್ಬರೂ ಕೂಡಿಕೊಂಡು ಪಾದರಕ್ಷೆಗಳನ್ನು ರೆಡಿ ಮಾಡಿ ತಯಾರು ಮಾಡ್ತಾರೆ. ತಯಾರು ಮಾಡಿ ಆ ಎಲ್ಲ ಪಾದರಕ್ಷೆಗಳಂತಲ್ಲ, ಎಂಥ ಪಾದರಕ್ಷೆಗಳು ತಯಾರಾದ ಮೇಲೆ ಎಡದೊಡೆಯ ಚರ್ಮ ನೋಡ್ರಿ, ಕಲ್ಯಾಣಮ್ಮನ ಎಡದೊಡೆಯ ಚರ್ಮ, ಹರಳಯ್ಯನ ಬಲದೊಡೆಯ ಚರ್ಮವನ್ನ ಅದ ತೆಗೆದು ಆ ಪಾದರಕ್ಷೆಗೆ ಮೇಲೆ ಸುಂದರವಾಗಿ ಲೇಪಿಸ್ತಾರೆ. ಎಷ್ಟು ಚಂದ ಕಾಣ್ತವೆ, ಎಷ್ಟು ಮುದ್ದಾಗಿ ತಯಾರು ಮಾಡ್ತಾರೆ ಅಂತಂದ್ರೆ ಬಹುಶಃ ಯಾವ ರಾಜ ಮಹಾರಾಜರು ಸಹಿತ ಅಂಥ ಪಾದರಕ್ಷೆಗಳನ್ನ ನೋಡಿರ್ಲಿಕ್ಕಿಲ್ಲ. ಮೆಟ್ಟದೂರುಳಿತು ಬಿಡ್ರಿ, ನೋಡೇ ಇಲ್ಲ. ಅಂಥ ಒಂದು ಪಾದರಕ್ಷೆಗಳನ್ನ ತಯಾರು ಮಾಡಿ ಒಂದು ಸುಂದರವಾದ ಸ್ವಚ್ಛವಾದ ಬಟ್ಟೆಯೊಳಗ ಆ ಪಾದರಕ್ಷೆಗಳನ್ನಿಟ್ಟುಕೊಂಡು ಅವುಗಳನ್ನ ತಲೆಯ ಮೇಲೆ ಹೊತ್ತು ಹರಳಯ್ಯ ಮಹಾಮನೆಯ ಕಡೆಗೆ BASAVANNAನವರಿಗೆ ಮುಟ್ಟಿಸೋಣ ಅಂತಿಕೊಂಡು ಹೇಳಿ ತೆಗೆದುಕೊಂಡು ಹೋಗ್ತಾರೆ. ಎಷ್ಟು ಗದ್ದಲ ಮಹಾಮನೆಯ ಮುಂದೆ, ಬಹಳಷ್ಟು ಜನ ಸೇರಿತ್ತು. ಅಂಥ ಜನಜಂಗುಳಿಯೊಳಗ ಹರಳಯ್ಯನನ್ನು ನೋಡಿದಂಥ BASAVANNAನವರು ಓಡಿ ಬಂದು, ಶರಣ ಹರಳಯ್ಯನವರೇ, ಶರಣು ಶರಣಾರ್ಥಿ. ಮತ್ತೆ ಅವಾಗ ಹರಳಯ್ಯ ಅಂದ, ನಾನು ಕಳ್ಕೋಬೇಕು ಅಂತ ಬಂದ್ರೆ ಮತ್ತೆ ನನ್ನ ಮೇಲೆ ಭಾರವೇ ಕುಂಡ್ರಾಕತ್ತದಲ್ಲ, ಏನಿದು ನನ್ನ ಕರ್ಮ, ಬಹಳ ವಿಚಿತ್ರ ಅನಿಸ್ತವನಿಗೆ, ಇನ್ನೇನ್ ಮಾಡಬೇಕು ಅನ್ನುವಷ್ಟರಲ್ಲಿಯೇ BASAVANNAನವರು ಏನ್ ಮಾಡ್ತಾರೆ, ತಮ್ಮ ಮಡದಿಯಾಗಿರ್ತಕ್ಕಂಥ ನೀಲಾಂಬಿಕೆಯನ್ನು ಕರೆದು, ನೋಡು ನೀಲ, ಹರಳಯ್ಯ ಶರಣರು, ಹರಳಯ್ಯ ಮಹಾಶರಣರು ಈ ಮನೆಯವರೆಗೆ ಬಂದಿದ್ದಾರೆ, ನಮ್ಮದೆಂಥ ಪುಣ್ಯ, ನಮ್ಮದೆಂಥ ಪುಣ್ಯ ಅಂದ ಕೂಡಲೇ ಆ ನೀಲಮ್ಮ, ನೀಲಾಂಬಿಕೆ ಎಷ್ಟು ಪ್ರೀತಿಯಿಂದ, ಎಷ್ಟು ವಿಶ್ವಾಸದಿಂದ ಎರಡು ಕೈಗಳನ್ನು ಜೋಡಿಸಿ ಹೇಳ್ತಾಳೆ, ಹರಳಯ್ಯನವರ ಶ್ರೀಪಾದಗಳಿಗೆ ಶರಣು ಶರಣಾರ್ಥಿ ಅಂತ ಹೇಳಿ.